ತುಂಬ ಒಳ್ಳೆ ಟ್ರೈವಲ್ಲಿ ನಿಮಗೆ ಯಾಕೆ ಈಗ ಗೊತ್ತಾಗಲಿಲ್ಲ ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ ಸ್ವಲ್ಪ ನಮಗಿಂತ ನೀವು ಮುಖ್ಯ ನನಗೆ ನಿಮ್ಮ ಬಗ್ಗೆ ನಿಮ್ಮ ಬಗ್ಗೆ ಭಾಳ ಕಾಳಜಿ ಪರ್ಸೆ ಪರ್ಸರಲ್ಲಂಗೆ ನಮಗೆ ನಿಮ್ಮ ನಮ್ಮ ಬಾಂಧವ್ಯ ಅವರು ಸಹ ಆಪ್ರೇಷನ್ ಆಗಿದೆ ಸರ್ ಸ್ಪೈನಲ್ ಕಾರ್ಡ್ ನೆಕ್ ಆಗಿದೆ ಸರ್ ನೆಕ್ ಅವತ್ತು ಒಳ್ಳೆ ನಿರ್ಧಾರ ಮಾಡಿ ಸರ್ ಇದು ನನ್ನ ಪ್ರಾಣ ಹುಟ್ಟೋದು ಒಂದು ಒಳ್ಳೆಯ ಜನ್ಮ ಕೊಟ್ಟಿದ್ದೀನಿ ನನಗೆ ನಿಮ್ಮ ಬಾಂಧವ್ಯ ನಲವತ್ತು ವರ್ಷಗಳ ಬಾಂಧವ್ಯ ನನಗೆ ಭಾಳ ಸಹಾಯ ಮಾಡ್ತದೆ ಸರ್ ತುಂಬ ಒಳ್ಳೇದು ಮಾಡಿದ್ವಿ ಧನ್ಯವಾದ ಸರ್ ಧನ್ಯವಾದ ಅವ್ರ ಏನೋ ಡಾಕ್ಟ್ರು ನಿಮ್ಮನ್ನಿಸ್ಬ್ಯಾಡಿ ನೀವು ಮನೆಗೆ ಹೋಗ್ಬಿಡಿ ಹಾಂ ಹೌದು ಸರ್ ಸರಿ ಸರ್ ಸರಿ ಸರ್ ನೋಡ್ತೀವಿ ಸರ್ ಹಾಂ ಅವ್ರು ಹೋಗಿ ಮನೆಗೆ ಹೋಗಿ ಅಂದ್ರೆ ಸರ್ ಡಾಕ್ಟ್ರು ಯಾರೋ ಅದಕ್ಕೆ ಯೋಚನೆ ಮಾಡ್ತೀನಿ ನಿಮ್ಮಲ್ಲಿ ಡಾಕ್ಟ್ರು ಹಾಸ್ಪಿಟ್ಲ್ ಬೇಡ ಮನೆ ಹೂವಿನ ಇನ್ಫೆಕ್ಷನ್ ಆಯ್ತದ ಅದಕ್ಕೆ ನಾನು ಯೋಚನೆ ಮಾಡ್ತಾ ಇದ್ದೆ ನೋಡಿ ಸರಿ ಸರ್ ಸಲ್ಲದ್ರೆ ಯಾವುದೋ ಸುಖಿನ ಅಂತ ಯಾವುದೂ ಚೆನ್ನಾಗಿದೆ ಅಂತ ಸರ್ ಸಹ ಅದಕ್ಕಾದ್ರೊಣಕ್ಕೆ ಮಾಡ್ತಾ ಇದ್ದಾರೆ ಸರ್ ಸುಖಿನ ಸುಖಿನ ಅಂತ ಚೆನ್ನಾಗಿದೆ ಅಂತ ಸರ್ ಪಿ ಜೆ ಪಿ ಥರ ಮಾಡೋದು ಅದರಿಂದ ನಾವು ನೋಡ್ತೀವಿ ಸರ್ ನೀವು ಮಾತಾಡೋದು ಒಳ್ಳೇದಾಯಿತು ಸರ್